ಇವತ್ತು ನಾವು ಖಾನಾಪುರ ತಾಲೂಕಿನಲ್ಲಿ ತಹಸೀಲ್ ಆಫೀಸಿಗೆ ಮನವಿ ಕೊಡಕ್ಕೆ ಹೋಗಿದ್ದು ಸರ್. ಮನವಿ ಕೊಟ್ಟ ನಂತರ 3:15 ಆಗಿದೆ. ಮನವಿ ಕೊಟ್ಟ ನಂತರ ನಾವು ನಾಷ್ಟ ಮಾಡ್ಲಿಕ್ಕೆ ಅಂತೇಳಿ ಜಾಂಬೂಟಿ ಕ್ರಾಸಿಗೆ ಬಂದಿದ್ದೆ ಸರ್. ಬಂದ ವೇಳೆ ಅಲ್ಲಿ ನಮ್ಮ ಪರಿಚಯವರ ಅಂಗಡಿನೇ ಸರ್. ಅಲ್ಲಿ ಹೋಟೆಲಿಗೆ ಹೋದೆ ನಾಷ್ಟ ಮಾಡಲಿಕ್ಕಂತ ಹೋದೆ. ಹೋದ ನಂತರ ಅಲ್ಲಿ ನಾವು ಇಬ್ಬರು ಫ್ರೆಂಡ್ಸ್ ಹೋಗಿದ್ದು ಸರ್. ಮತ್ತೊಬ್ಬರು ಬಂದಿರು, ಅವರು ನಾವು ಒಳಗೆ ಹೋದೆ ಪೈಲ. ಆ ನಂತರ ನಮ್ಮ ದೋಸ್ತರು ಬರೋಕೆ ಲೇಟ್ ಆತ. ಅವರು Marathi ಹುಡುಗರು ಬಂದರು ಸರ್. ಅಲ್ಲಿ ಬಂದಿಂದಂಗಾರ ನಮ್ಮ ದೋಸ್ತರು ಬರ್ತಾ ಇದ್ದಾರೆ, ನೀವು ಇನ್ನು ಬೇರೆ ಟೇಬಲ್ ಕುಂದ್ರಿಪ್ಪ ಅಂತ ಇಷ್ಟ ಅಂದೆ. ಇಷ್ಟು ಅನ್ನುಗುಲ ಮರಾಠ್ಯಾಗ ಅವರು ಬೇಗಳ ಚಾಲೂ ಆದರು. ನಾನು ನಿಮ್ಮಪ್ಪನ ಕನ್ನಡವನ, ನಾನು ನಿಮ್ಮ ಈ ಥರವನ ಅಂತ ಇಷ್ಟು ಅನ್ನೋದಕ್ಕೆ ಮತ್ತು ಅವ್ರು ಹೆಚ್ಚ ಹೆಚ್ಚ ಬೇಗಳ Marathi ಒಳಗೆ ಬೈಯಕ್ಕೆ ಚಾಲೂ ಮಾಡಿ ಸರ್. ಅಷ್ಟು ಅನ್ನುಗುಲ ನಾ ಹೊರಗೆ ಬರ್ಬೇಕಂದ್ರೆ ನನ್ನ ಹೊರಗೆ ನಾಲ್ಕು ಮಂದಿ ಹುಡುಗರು ಕೂಡಿದ್ದಾರೆ. ಅವರು ITI college student sir. ಅವರು ನನ್ನ ಹೊಡ್ಯಾಕೆ ಚಾಲೂ ಮಾಡಿ ಸರ್. ಹೊರಗೆ ಬರ್ಬೇಕಂದ್ರೆ ಅವರು, ಯಾಕಪ್ಪ ಎತ್ರ ಸಂಬಂಧ ಬಿಡಾತಿ, ಏನು ಉದ್ದೇಶ
ಹಾಂ. ಹಾಂ.
ಅಂತ ಹೇಳಿದಕ್ಕೆ, ಏ ಇಲ್ಲ ನಾ ಏನು ಮಾತಾಡಿನಿ ಅಂತ ಅಷ್ಟು ಅನ್ಕೊಂಡು ಅವರು ಉಲ್ಟಾ ಚಾಲೂ ಮಾಡಲಿ ಹೊಡ್ಯಾಕೆ ಚಾಲೂ ಮಾಡಿ ಸರ್. ಅಷ್ಟು ಅನುಕೂಲ ಅಂದ್ರೆ ನಮ್ಮ ತಾಲೂಕಾ ನಮ್ಮ ಅಧ್ಯಕ್ಷರಿಗೆ ಫೋನ್ ಹಚ್ಚಿದ್ದೆ ನಾನು. ನಮ್ಮ ಹಿಂಬಾಲಿ ಇದ್ದ ದೋಸ್ತ್ ಹುಡುಗರಿಗೆ ಹಚ್ಚಕ್ಕೆ ಹೇಳಿದ್ದೆ. ಆ ಟಚ್ ಹುಡುಗ ನಮ್ಮ ಬರೋದಕ್ಕೆ ಒಳ್ಳೆ ಅಲ್ಲಿ ನಿಲ್ಲಲಿಲ್ಲ ಸರ್, ಹೊಳ್ಳಿ ರಿಟರ್ನ್ ಆದ್ರು ಸರ್ ಅವರು.
ಹಾಂ.
ಅಷ್ಟು
ಎದ್ರ
ಅಂದ್ರೆ ಯಾರು ಹೋಟೆಲ್ದವ್ರು ಹೊಡೆದ್ರು ಏನು ಹೊರಗಿನವ್ರು?
ಹೊರಗಿನ ಹುಡುಗರು ಸರ್, ಸ್ಟೂಡೆಂಟ್ ಸರ್ ಅವರು, ITI college student sir ಅವರು.
ಎದರ ಸಂಬಂಧ ಅದು?
ಬರೀ
ನಾನು ಅದೇ ಭಾಷೆ ಒಳಗೆ ಸರ್, ಭಾಷೆ ಇದನ್ನು ಮಾತಾಡ್ಲಿಕ್ಕೆ ನೀವು Kannada ಮಾತಾಡ್ರಿಪ್ಪ, ನಾನು Marathi ಅವ್ರು Marathi ಮಾತಾಡತ್ತಾರೆ, Marathi ಮಾತಾಡೋಕೊಬ್ರು Kannada ಮಾತಾಡ್ರಪ್ಪ ಸ್ಟೂಡೆಂಟಾಗಿ, ನೀವು ನಮ್ಮ ಭಾಷೆಕರನು ಕನ್ನಡನ ಇಷ್ಟು ಅಂದಿದ್ದಕ್ಕೆ ನಾ Marathi ಮಾತಾಡೋ ಬೋಸುಡಿ ಚಾ ನೀನು Marathi ಮಾತಾಡಂತೆ ನಾನು ಹೆಚ್ಚ ಹೆಚ್ಚ ಶಬ್ದ ನನ್ನನ್ನೇ ಇದನ್ನು ಮಾಡಿ ಸರ್ ಅವರು.
ಬರ್ಬಾರ್ದು. ಹಾಂ.
ನಾನು ನಿಮ್ಮವನೇಪ್ಪ ಕನ್ನಡದವನೇ ಅಂತಂದ್ರೂ ಕೇಳಿಲ್ಲ ಸರ್ ಅವರು.
ಅವ್ರು ಅಲ್ಲೇ ಅವರ ಲೋಕಲ್?
ಹಾಂ, ಲೋಕಲನೇ ಸರ್ ಅವರು, ಸ್ಟೂಡೆಂಟ್ ಅಲ್ಲೇ ಲೋಕಲ ಒಂದು 7-8 ಕಿಲೋಮೀಟ್ರ್ ಹತ್ತಿರದವ್ರು ಸರ್ ಅವರು ಸ್ಟೂಡೆಂಟ್. ಈ ಸ್ಕ್ಯಾನಿಂಗ್ ಮಾಡಿದ ರಿಪೋರ್ಟ್ ಬರಲಿ, ಆಮೇಲೆ ಇದನ್ನು ಮಾಡ್ತೀವಿ ಅಂತ ಅಂದರು ಸರ್ ಡಾಕ್ಟರ್ ಸಾಹೇಬರು.
ಮೊದಲು ನೀವು ಅಲ್ಲಿ ಖಾನಾಪುರ ಹಾಸ್ಪಿಟಲ್ಗೆ ಹೋದ್ರಿ?
ಸಿವಿಲ್ ಅಲ್ಲಿ ಹೋದ್ರು ಸರ್, ಅಲ್ಲಿಂದ ರೆಫರ್ ಇಲ್ಲಿ ಮಾಡಿ ಸರ್. ಹೆಚ್ಚಿನ ಸಿಕ್ಕಿತಾಗ ನೀವು ಅಲ್ಲೇ ಹೋಗ್ರಿ, ಇಲ್ಲಿ ಇದನ್ನಿಲ್ಲ ಅಂತ ನಾವು ಇಲ್ಲಿ ಬಂದೆವು ಸರ್.
ಹಾಂ.
ಉಸಿರಾಡಕ್ಕೆ ತೊಂದರೆ ಆಗದ, ಕಣ್ಣು ಚಕ್ರ ಬರ್ತಾಯಿದೆ ಸರ್ ಈಗ.
ಹಾಂ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ಜಯವಂತ ಅಜ್ಜಪ್ಪ ನಿಡ್ಗಲ್ಕರ್, ಕರವೇ ತಾಲೂಕಾ.